ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಏನೇನ ರೂಪುರೇಷೆಗಳಿರ್ತಾವ?
ಕಾಂಗ್ರೆಸ್ ಅಧಿವೇಶನದ 100 ವರ್ಷಗಳು ತುಂಬಿದವೆ. 1924ನೇ ಇಸ್ವಿನಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಈಗ ಅದರ 100 ವರ್ಷಗಳಾಗಿದ್ದಾವೆ. ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ 26 ಮತ್ತು 27, 26ನೇ ತಾರೀಕು 3 ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಮತ್ತು 27 ಬೆಳಿಗ್ಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಅನಾವರಣ ಇದೆ. ಅದು ಗೌರ್ಮೆಂಟ್ ಫಂಕ್ಷನ್. ವಿಧಾನ ಸುವರ್ಣಸೌಧದ ಪಕ್ಕದಲ್ಲಿ ಅವರ ಪ್ರತಿಮೆ ಅನಾವರಣ ಆಗುತ್ತೆ. ಆಮೇಲೆ ಅದಾದಮೇಲೆ ಪಬ್ಲಿಕ್ ಮೀಟಿಂಗ್ ಇದೆ. ಸೊ ಇದು ಅಧಿವೇಶನ ವರ್ಕಿಂಗ್ ಕಮಿಟಿ ಮೀಟಿಂಗ್. ಎಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ ನಡೆದಿತ್ತು.
ಈ ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೀರಂತ ಹೇಳಿ ಏನು ಕೇಳ್ಪಟ್ಟಿದ್ದೀವಿ ಸರ್, ನಿಜನ? ಈಗ ಅದ್ರ ಏನು ಕಾರ್ಯಕ್ರಮ ರೂಪುರೇಷೆಗಳು ಏನೇನಿರ್ತಾವ ವರ್ಷ ಪೂರ್ತಿ?
ಹೌದು, ವರ್ಷ ಪೂರ್ತಿ ಗಾಂಧೀಜಿಯವರ ವಿಚಾರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಎಲ್ಲ ರಾಜ್ಯದ ತುಂಬೆಲ್ಲ ಆಚರಣೆ ಮಾಡ್ತೀವಿ.
ಆಮೇಲೆ ಮುನಿರತ್ನ ಪ್ರಕರಣದಲ್ಲಿ ಸರ್ ಮೊಟ್ಟೆ ಒಗೆದಿದ್ದಾರೆ, ಆರೋಪಿಗಳು ಯಾರು ಕಾಂಗ್ರೆಸ್ನವರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಸಾಕು, ನೀವು ಕೇಳಿದ್ದು ಈಗ ಅವರು
ಮುನಿರತ್ನ ಪ್ರಕರಣದಲ್ಲಿ, ಮೊಟ್ಟೆ ಎಸೆತ ಪ್ರಕರಣದಲ್ಲಿ ಸರ್, ಮುನಿರತ್ನ, ಶಾಸಕ ಮುನಿರತ್ನ ಪ್ರಕರಣದಲ್ಲಿ ಮೊಟ್ಟೆ ಒಗೆದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಮೊನ್ನೆ ಗೊತ್ತಿಲ್ಲ ನನಗೆ. ಈಗ ಮೊಟ್ಟೆ ಎಸೆದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ.
ಇನ್ವೆಸ್ಟಿಗೇಷನ್
ಇಬ್ಬರು ಮೊಟ್ಟೆ ಎಸೆದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಾರ್ಟಿಗೆ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ ಅಂತ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ.
ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಸರ್, ಈಗ ಕಾಂಗ್ರೆಸ್ನವರು ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಜಗದೀಶ್ ಶೆಟ್ಟರ್ ಹೇಳ್ತಾರೆ.
ಯಾರು?
ಜಗದೀಶ್ ಶೆಟ್ಟರ್ ನಕಲಿ ಗಾಂಧಿಗಳು ಇದೆ ಅಂತ ಇದ್ರೆ
ಅವ್ರಿಗೆ ಗಾಂಧೀಜಿಯವರೇ ಗೊತ್ತಿಲ್ಲ, ಮಹಾತ್ಮ ಗಾಂಧೀಜಿಯವರೇ ಗೊತ್ತಿಲ್ಲ.
ಅವ್ರ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ರಂತ,
ಯಾರು?
ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ದೀರ ಜಗದೀಶ್ ಶೆಟ್ಟರ್ ಅವರು ಆರೋಪ ಮಾಡ್ತಿದ್ದಾರೆ.
ಯಾರಿಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರು ಗೊತ್ತಿಲ್ವೋ ಅವರು ಈ ಥರ ಮಾತಾಡ್ತಾರೆ. ಗಾಂಧೀಜಿ ಬಗ್ಗೆ ಗೌರವ ಇಲ್ಲದೆ ಇರ್ತಕ್ಕಂಥವ್ರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು, ಅವ್ರ ಬಗ್ಗೆ ಗೊತ್ತಿಲ್ಲದವರು ಇದೆಲ್ಲ ಮಾತಾಡ್ತಾರೆ.
ಸರ್, ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಳ್ತೀರಾ ಸರ್? ತಮ್ಮ ಕಾರ್ಯಕಾರಿಣಿ ಸಭೆ ಆಗಿರ್ಬೋದು, ಈ ಸಮಾವೇಶದ ಮೂಲಕ ಈ ಹಿಂದೇನೋ ಸ್ವಾತಂತ್ರ್ಯ ಹೋರಾಟ ಚಳವಳಿ ಒಂದು ಇಲ್ಲೊಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿತ್ತು. ಈ ಒಂದು ಅಧಿವೇಶನದಿಂದ ಒಂದು ಹೊಸ ಹೊಸ ರಾಜಕೀಯ ಬದಲಾವಣೆಗೆ ಕಾರಣ ಆಗುತ್ತಾ ಅಂತ?
ಕಾಂಗ್ರೆಸ್ ಒಂದು ಏನಾದ್ರು
ಹೊಸ
ರಾಜಕೀಯ ಬದಲಾವಣೆ.
ದೇಶದಲ್ಲಿ ಬದಲಾವಣೆ ಆಗ್ತದೆ.
ದೇಶದಲ್ಲಿ.
ಬದಲಾವಣೆ ಪರ್ವ ಏನೋ ಪ್ರಾರಂಭ ಆಗತ್ತಾ ಇಲ್ಲಿಂದ ಅಂತೇಳಿ?
ಜಾರಿ ಮಾಡ್ತೀರಿ ಅಂತ.
ಬದಲಾವಣೆ.
ಏನು ಸಿ, ಯಾವಾಗಲೂ ಬದಲಾವಣೆಗಳು ಆಗ್ತಲೇ ಇರ್ತವೆ. ಸಿ, 100 ವರ್ಷದಲ್ಲಿ ಇದ್ದಂಥ ಪರಿಸ್ಥಿತಿ ಇವತ್ತಿದೆಯಾ? ಬದಲಾವಣೆಗಳು ಆಗ್ತಾ ಇರ್ತವೆ. ರಾಜಕೀಯ ಬದಲಾವಣೆಗಳಾಗ್ತವೆ, ರಾಜಕೀಯ ಬೆಳವಣಿಗೆಗಳಾಗ್ತವೆ, ಬದಲಾವಣೆಗಳು ನಡೀತಾ ಇರ್ತವೆ.
ಸರ್, ಈಗ ಸಿ.ಟಿ. ರವಿ ಅವರು ರಾಜ್ಯಪಾಲರನ್ನು ಹೋಗಿ ಭೇಟಿ ಕೊಟ್ಟು ಸರ್ಕಾರದ ವಿರುದ್ಧ ಸರ್ ದೂರು ಕೊಟ್ಟಿರುವಂಥದ್ದು ಸರ್. ಸಿ.ಟಿ. ರವಿ ಅವರು ಸರ್, ಪರಿಷತ್ ಸದಸ್ಯ ಸಿ.ಟಿ. ರವಿ ಅವರು ಸರ್.
ಸಿ.ಟಿ. ರವಿ ಅವರು ಅವ್ರ ತಪ್ಪನ್ನು ಮುಚ್ಕೊಳ್ಳಿಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಪಾಪ. ಅವ್ರು ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ, ಅದನ್ನೆಲ್ಲ ಈಗ ಅವ್ರ ಕೇಸನ್ನು ಸಿಐಡಿಗೆ ವಹಿಸಿದೆ. ಸಿಐಡಿಯವರು ತನಿಖೆ ಮಾಡಲಿ, ಅದ್ರ ಮೇಲೆ ರಿಪೋರ್ಟ್ ಕೊಡಲಿ ನೋಡಿ.
ಸರ್, ಸರ್ಕಾರ ಎಲ್ಲೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿತ ಅಂತ ಹೇಳಿ ಸರ್, ಒಬ್ಬ PSI CPI ಅವ್ರನ್ನ ಅಮಾನತ್ ಮಾಡಿರುವಂಥದ್ದು ಸರ್.
ಖಾನಾಪುರ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಿರ್ತಕ್ಕಂಥದ್ದು.
ಇವತ್ತು
ಇವತ್ತು ಅಮಾನತ್ ಮಾಡಿರುವಂಥದ್ದು ಸರ್.
ಪೊಲೀಸ್ ಠಾಣೆ ಒಳಗೆ ವಿರೋಧ ಪಕ್ಷದವ್ರನ್ನ ಬಿಟ್ಟರು ಅನ್ನುವಂಥ ಕಾರಣಕ್ಕಾಗಿ ಅಮಾನತ್ ಮಾಡಿದ್ದೇವೆ ಅಂತ.
ಅಂತ ಕಾರಣಕ್ಕಲ್ಲ, ಅವರು ಪೊಲೀಸ್ ಸ್ಟೇಷನ್ನಲ್ಲಿ BJP ಅವ್ರನ್ನ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು, ಅದಕ್ಕೋಸ್ಕರ ಅಮಾನತು ಮಾಡಿದ್ರು. ಅದ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿರೋದು ಬಿಟ್ಟುಬಿಟ್ರು ಅನ್ನೋ ಕಾರಣಕ್ಕೋಸ್ಕರ.
ಹಿರಿಯ ಅಧಿಕಾರಿಗಳು.
ಈಗ ಪೊಲೀಸ್ ಸ್ಟೇಷನಲ್ಲಿ BJP ಅವ್ರು ಬಂದು ಮೀಟಿಂಗ್ ಮಾಡ್ಬೋದಾ?
ಒಬ್ರು ಕಮಿಷನರ್ ಅಲ್ಲೇ ಇದ್ರು ಸರ್.
ಆ?
ಅವತ್ತಿನ ದಿನ ಕಮಿಷನರು, DCP ಅವರು ಅಲ್ಲೇ ಇದ್ರು ಸರ್.
ನಾನು ಹೊರಗಡೆ ಕಳಿಸ್ಬಿಟ್ಟಿದ್ರು ಅವ್ರನ್ನ.
ಅಲ್ಲ ಸರ್,
ಪೊಲೀಸ್ ಇನ್ಸ್ಪೆಕ್ಟ್ರು ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವರು ಹೊರಗಡೆ ಬಂದ್ಬಿಟ್ಟು.
ವ್ಯಾಪ್ತಿ ಸರ್, ವ್ಯಾಪ್ತಿ ನಡೆದಿದ್ದು ಬೆಳಗಾವಿ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ. ಅವ್ರನ್ನ ಕರ್ಕೊಂಡು ಹೋಗಿದ್ದು ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾ ವ್ಯಾಪ್ತಿಯಲ್ಲಿ. ಅಲ್ಲಿದ್ದು ಪೊಲೀಸ್ ಕಮಿಷನರು ಮತ್ತು DCP ಅವರು ಸದಾ ಇದ್ರು.
ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಕರ್ಕೊಂಡು ಹೋಗಿದ್ದು. ಅವ್ರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ಕಮಿಷನರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ.
ಬೆಳಗಾವಿಗೆ ಏನಾದ್ರು ವಿಶೇಷ ಪ್ಯಾಕೇಜ್?
ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ಅವರ ರಕ್ಷಣೆ ಪಾಯಿಂಟ್ ಆಫ್ ವ್ಯೂ.
ಗಾಂಧೀಜಿ
ಗಾಂಧೀಜಿ ಅದ್ದೂರಿ ಶತಮಾನೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಏನೇನ ರೂಪುರೇಷೆಗಳಿರ್ತಾವು?
ಐತಿಹಾಸಿಕ ಕಾರ್ಯಕ್ರಮ ಆಗ್ತಾ ಇದೆ.
ಕಾಂಗ್ರೆಸ್ ಅಧಿವೇಶನದ 100 ವರ್ಷಗಳು ತುಂಬಿದವೆ. 1924ನೇ ಇಸ್ವಿನಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಈಗ ಅದರ 100 ವರ್ಷಗಳಾಗಿದ್ದಾವೆ. ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸೊ 26 ಮತ್ತು 27, 26ನೇ ತಾರೀಕು 3 ಗಂಟೆಗೆ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇದೆ. ಮತ್ತು 27 ಬೆಳಿಗ್ಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಅನಾವರಣ ಇದೆ. ಅದು ಗೌರ್ಮೆಂಟ್ ಫಂಕ್ಷನ್. ವಿಧಾನ ಸುವರ್ಣಸೌಧದ ಪಕ್ಕದಲ್ಲಿ ಅವರ ಪ್ರತಿಮೆ ಅನಾವರಣ ಆಗ್ತದೆ. ಆಮೇಲೆ ಅದಾದಮೇಲೆ ಪಬ್ಲಿಕ್ ಮೀಟಿಂಗ್ ಇರ್ತದೆ. ಸೊ ಇದು ಅಧಿವೇಶನ, ವರ್ಕಿಂಗ್ ಕಮಿಟಿ ಮೀಟಿಂಗ್. ಎಲ್ಲಿ ಅಧಿವೇಶನ ನಡೆದಿತ್ತು ಅದೇ ಜಾಗದಲ್ಲಿ ನಡೆದಿತ್ತು.
ಈ ಕಾರ್ಯಕ್ರಮ ವರ್ಷ ಪೂರ್ತಿ ಮಾಡ್ತೀರಂತ ಇದು ಕೇಳ್ಪಟ್ಟಿದ್ದೀವಿ ಸರ್, ನಿಜ ಹೇಗೆ ಅದ್ರ ಏನು ಕಾರ್ಯಕ್ರಮದ ರೂಪುರೇಷೆಗಳು
ಪಕ್ಷದಿಂದ ಮತ್ತು ಸರ್ಕಾರದಿಂದ
ಹೌದು, ವರ್ಷ ಪೂರ್ತಿ
ಏನೇನು ಇರ್ತಾವೆ ವರ್ಷ ಪೂರ್ತಿ?
ಪ್ರತ್ಯೇಕವಾಗಿ ರೂಪುರೇಷೆ ಮಾಡ್ತಾ ಇದ್ದಾರೆ.
ಗಾಂಧೀಜಿಯವರ ವಿಚಾರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನ್ನು ಎಲ್ಲ ರಾಜ್ಯದ ತುಂಬೆಲ್ಲ ಆಚರಣೆ ಮಾಡ್ತೀವಿ.
ಸರ್, ಮುನಿರತ್ನ ಪ್ರಕರಣದಲ್ಲಿ ಸರ್ ಮೊಟ್ಟೆ ಹೋಗಿದಾರ, ಆರೋಪಿಗಳು ಯಾರು ಕಾಂಗ್ರೆಸ್ನವರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ.
Sir Sonia Gandhi, Rahul Gandhi, sir Sonia Gandhi, Rahul Gandhi ಎಷ್ಟು?
ಸಾಕು, ನೀವು ಕೇಳಿದ್ದು ಈಗ ಅವರು
ಮುನಿರತ್ನ ಪ್ರಕರಣದಲ್ಲಿ, ಮೊಟ್ಟೆ ಎಸೆತ ಪ್ರಕರಣದಲ್ಲಿ ಸರ್, ಮುನಿರತ್ನ ಶಾಸಕ ಮುನಿರತ್ನ
ಮೊನ್ನೆ
ಮುನಿರತ್ನ ಅವರಿಗೆ ಮೊಟ್ಟೆ ಎಸೆದಿದ್ದಾರೆ ಸರ್.
ಪ್ರಕರಣದಲ್ಲಿ ಮೊಟ್ಟೆ ಹೋಗಿದವರು ಕಾಂಗ್ರೆಸ್ ಕಾರ್ಯಕರ್ತರು ಅಂತೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್
ಈಗ ಮೊಟ್ಟೆ ಎಸೆದಿದ್ದಾರೆ ಅಂತ ಗೊತ್ತಿದೆ, ಯಾರು ಅಂತ ಗೊತ್ತಿಲ್ಲ.
ಇನ್ವೆಸ್ಟಿಗೇಷನ್ ಸರ್ ಈಗ
ಇಬ್ಬರು ಮೊಟ್ಟೆ ಎಸೆದಿದ್ದಾರೆ ಅಂತ ನನಗಿರ್ತಕ್ಕಂಥ ಮಾಹಿತಿ. ಅವರು ಯಾವ ಪಾರ್ಟಿಗೆ ಸೇರಿದ್ದಾರೆ ಅನ್ನೋದು ಗೊತ್ತಿಲ್ಲ. ಪಾರ್ಟಿಗೆ ಸೇರಿದಾರ, ಪಾರ್ಟಿ ಅಲ್ಲದೆ ಇರೋರ ಅಂತ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ.
ಮುನಿರತ್ನ ಅವರು ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಮುನಿರತ್ನ ಅವರು.
ಸರ್, ಈಗ ಕಾಂಗ್ರೆಸ್ನವರು ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಜಗದೀಶ್ ಶೆಟ್ಟರ್ ಹೇಳ್ತಾರೆ.
ಯಾರು
ಜಗದೀಶ್ ಶೆಟ್ಟರ್ ಅವರು ನಕಲಿ ಗಾಂಧಿಗಳು ಇದೆ ಅಂತ ಇದ್ದಾರೆ,
ನಕಲಿ ಗಾಂಧಿಗಳು ಸೇರ್ಕೊಂಡು ಇವತ್ತು
ಅವರು? ಗಾಂಧೀಜಿಯವರೇ ಗೊತ್ತಿಲ್ಲ,
ವಿರೋಧ ಪಕ್ಷದ
ಮಹಾತ್ಮ ಗಾಂಧೀಜಿಯವರೇ ಗೊತ್ತಿಲ್ಲ.
ಅವ್ರ ಹೆಸರನ್ನ ದುರುಪಯೋಗ ಮಾಡ್ತಿದ್ದೀರಂತ,
ಯಾರು?
ಜಗದೀಶ್ ಶೆಟ್ಟರ್ ಅವರು ನಿನ್ನೆ ಆರೋಪ ಮಾಡಿದ್ದಾರೆ ಸರ್.
ಗಾಂಧೀಜಿ ಹೆಸರನ್ನ ದುರುಪಯೋಗ ಮಾಡ್ತಾ ಇದ್ದೀರಂತ ಜಗದೀಶ್ ಶೆಟ್ಟರ್
ನಿನ್ನೆ
ಅದೇಪ್ಪ, ಯಾರಿಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವ್ರು ಗೊತ್ತಿಲ್ವೋ ಅವರು ಈ ಥರ ಮಾತಾಡ್ತಾರೆ.
ಅವರು ಆರೋಪ ಮಾಡ್ತಿದ್ದಾರೆ.
ಸರ್ ಇವಾಗ
ಗಾಂಧೀಜಿ ಬಗ್ಗೆ ಗೌರವ ಇಲ್ಲದೆ ಇರ್ತಕ್ಕಂಥವ್ರು, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ಅವ್ರ ಬಗ್ಗೆ ಗೊತ್ತಿಲ್ಲದವರು ಇವರೆಲ್ಲ ಮಾತಾಡ್ತಾರೆ.
ಸರ್, ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಳ್ತೀರಾ ಸರ್? ತಮ್ಮ ಕಾರ್ಯಕಾರಿಣಿ ಸಭೆ ಆಗಿರ್ಬೋದು, ಈ ಸಮಾವೇಶದ ಮೂಲಕ ಈ ಹಿಂದೇನೋ ಸ್ವಾತಂತ್ರ್ಯ ಹೋರಾಟ ಚಳವಳಿ ಒಂದು ಇಲ್ಲೊಂದು ಮೂವ್ಮೆಂಟ್ ಸ್ಟಾರ್ಟ್ ಆಗಿತ್ತು.
ಬೆಳಗಾವಿ
ಈ ಒಂದು ಅಧಿವೇಶನದಿಂದ ಒಂದು ಹೊಸ ರಾಜಕೀಯ ಬದಲಾವಣೆಗೆ ಕಾರಣ ಆಗುತ್ತಾ ಅಂತ,
ಕಾಂಗ್ರೆಸ್ ಒಂದು ಏನಾದರೂ
ಹೊಸ
ರಾಜಕೀಯ ಬದಲಾವಣೆಗೆ
ಹೊಸ ಏನಾದ್ರು ನಡೆಯುತ್ತಾ ಸರ್ ಕಾಂಗ್ರೆಸ್ ಪಕ್ಷ?
ದೇಶದಲ್ಲಿ ಬದಲಾವಣೆ ಅಂತ ಸರ್.
ದೇಶದಲ್ಲಿ?
ಕಾಂಗ್ರೆಸ್ ನೀತಿ ನಿರೂಪಣೆಗಳನ್ನ ಇಲ್ಲಿಂದ ಜಾರಿ ಮಾಡ್ತೀರಿ ಅಂತ.
ಬದಲಾವಣೆ ಪರ್ವ ಏನ ಪ್ರಾರಂಭ ಆಗತ್ತಾ ಇಲ್ಲಿಂದ ಅಂತೇಳಿ ಬದಲಾವಣೆ.
ನೋಡೋಣ ಏನು ಯಾವಾಗಲೂ ಬದಲಾವಣೆಗಳು ಆಗ್ತಲೇ ಇರ್ತವೆ. ಈಗ 100 ವರ್ಷದಲ್ಲಿ ಇದ್ದಂಥ ಪರಿಸ್ಥಿತಿ ಇವತ್ತಿದೆಯಾ? ಬದಲಾವಣೆಗಳು ಆಗ್ತಾ ಇರ್ತವೆ. ರಾಜಕೀಯ ಬದಲಾವಣೆಗಳಾಗ್ತವೆ, ರಾಜಕೀಯ ಬೆಳವಣಿಗೆಗಳಾಗ್ತವೆ, ಬದಲಾವಣೆಗಳು ನಡೀತಾ ಇದೆ.
ಸರ್, ಈಗ ಸಿ.ಟಿ. ರವಿ ಅವರು ರಾಜ್ಯಪಾಲರನ್ನು ಹೋಗಿ ಭೇಟಿ ಕೊಟ್ಟು ಸರ್ಕಾರದ ವಿರುದ್ಧ ಸರ್ ದೂರು ಕೊಟ್ಟಿರುವಂಥದ್ದು ಸರ್. ಸಿ.ಟಿ. ರವಿ ಅವರು ಸರ್, ಪರಿಷತ್ ಸದಸ್ಯ ಸಿ.ಟಿ. ರವಿ ಅವರು ಸರ್.
ಸಿ.ಟಿ. ರವಿ ಅವರು ಅವ್ರ ತಪ್ಪನ್ನು ಮುಚ್ಕೊಳ್ಳಿಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಪಾಪ. ಅವ್ರು ಏನೆಲ್ಲ ಹೇಳಿಕೆಗಳು ಕೊಡ್ತಾರೆ ಅದನ್ನೆಲ್ಲ ಈಗ ಅವ್ರ ಕೇಸನ್ನು CIDಗೆ ವಹಿಸಿದೆ. ಅವ್ರು CID ಅವರು ತನಿಖೆ ಮಾಡಲಿ, ಅದ್ರ ಮೇಲೆ ರಿಪೋರ್ಟ್ ಕೊಡಲಿ ನೋಡೋಣ.
ಸರ್, ಸರ್ಕಾರ ಎಲ್ಲೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ತಾ ಅಂತ ಹೇಳಿ ಸರ್, ಒಬ್ಬ PSI CPI ಅವ್ರನ್ನ ಅಮಾನತ್ ಮಾಡಿರುವಂಥದ್ದು ಸರ್.
ಖಾನಾಪುರದ ಇನ್ಸ್ಪೆಕ್ಟರ್ನ ಅಮಾನತ್ ಮಾಡಿರ್ತಕ್ಕಂಥದ್ದು.
ಇವತ್ತು
ಇವತ್ತು ಅಮಾನತು ಮಾಡಿರುವಂಥದ್ದು ಸರ್.
ಪೊಲೀಸ್ ಠಾಣೆ ಒಳಗೆ ವಿರೋಧ ಪಕ್ಷದವರು ಬಿಟ್ಟರು ಅನ್ನುವಂತ ಕಾರಣಕ್ಕಾಗಿ ಅಮಾನತ್ ಮಾಡಿದ್ದೇವೆ ಅನ್ನುವಂಥ.
ಇಷ್ಟ ಕಾರಣಕ್ಕಲ್ಲ, ಅವರು ಪೊಲೀಸ್ ಸ್ಟೇಷನ್ನಲ್ಲಿ BJP ಅವ್ರನ್ನ ಪಾರ್ಟಿ ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಬಿಟ್ಟಿದ್ರು, ಅದಕ್ಕೋಸ್ಕರ ಅಮಾನತು ಮಾಡಿದ್ರು. ಅದ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿರೋದು ಇಟ್ಬಿಟ್ರು ಅನ್ನೋ ಕಾರಣಕ್ಕೋಸ್ಕರ.
ಹಿರಿಯ ಅಧಿಕಾರಿಗಳು.
ಈಗ ಪೊಲೀಸ್ ಸ್ಟೇಷನ್ನಲ್ಲಿ BJP ಬಂದು ಮೀಟಿಂಗ್ ಮಾಡ್ಬೋದಾ? ನೀವೇ ಹೇಳೋದು.
ಒಬ್ರು ಕಮಿಷನರ್ ಅಲ್ಲೇ ಇದ್ರು ಸರ್. ಅವತ್ತಿನ ದಿನ ಕಮಿಷನರು DCP ಅವರು ಅಲ್ಲೇ ಇದ್ರು ಸರ್.
ನಾನು ಹೊರಗಡೆ ಕಳಿಸ್ಬಿಟ್ಟಿದ್ರು ಅವ್ರನ್ನ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಮೀಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅವ್ರು ಹೊರಗಡೆ ಬಂದ್ಬಿಟ್ರು.
ಅಲ್ಲ ಸರ್, ವ್ಯಾಪ್ತಿ ನಡೆದು ಸರ್, ವ್ಯಾಪ್ತಿ ನಡೆದಿದ್ದು ಬೆಳಗಾವಿ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ. ಅವ್ರನ್ನ ಕರ್ಕೊಂಡು ಹೋಗಿದ್ದು ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಜಿಲ್ಲಾ ವ್ಯಾಪ್ತಿಯಲ್ಲಿ. ಅಲ್ಲಿದ್ದಿದ್ದು ಪೊಲೀಸ್ ಕಮಿಷನರು ಮತ್ತು DCP ಅವರು ಸದಾ ಇದ್ರು.
ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಕರ್ಕೊಂಡು ಹೋಗಿದ್ದು.
Sir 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 ಕೊನೆಯದೇ
ಅವ್ರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಿಂದ ಕಮಿಷನರು
ಬೆಳಗಾವಿಗೆ ಏನಾದ್ರು ವಿಶೇಷ ಪ್ಯಾಕೇಜ್ ಸರ್?
ವಿಶೇಷ ಪ್ಯಾಕೇಜ್ ಸರ್, ವಿಶೇಷ ಪ್ಯಾಕೇಜ್ ಸರ್, ಸರ್ ವಿಶೇಷ
ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಅವರ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂ,
ಸರ್, ಗಾಂಧೀಜಿ.
ಪ್ಯಾಕೇಜ್ ಕೊಡ್ತೀರಾ?
ಅವರ ರಕ್ಷಣೆ ಪಾಯಿಂಟ್ ಆಫ್ ವ್ಯೂನಿಂದ.
ನಮ್ಮ.